ಹಾಯ್, ನಮಸ್ಕಾರ ಎಲ್ರಿಗೂ. ಇವತ್ತು ನಾವು ಕೆಸುವಿನ ಎಲೆಯಿಂದ ಒಂದು ಪದಾರ್ಥ ಮಾಡ್ತಾ ಇದ್ದೀವಿ. ಇಂಗ್ಲೀಷಲ್ಲಿ ಕೊಲಕೇಶಿಯಾ ಅಂತ ಹೇಳ್ತಾರೆ. ನಾವಿವತ್ತು ಕೆಸುವಿನ ಎಲೆಯ ಪತ್ರೊಡೆ ಮಾಡ್ತಾ ಇದ್ದೀವಿ. ಈ ಎಲೆ ನಮ್ಮ ತೋಟದಲ್ಲೇ ಇದೆ. ನಿಮ್ಗೇನಾದರೂ ಈ ಎಲೆ ಬೇಕು ಅಂದರೆ ನೀವು ಮಂಗಳೂರು ಸ್ಟೋರಲ್ಲಿ ಕೂಡ ನೀವು ತೊಗೊಬೋದು. ಸೊ ಈ ಎಲೆ ತುಂಬ ಹೆಲ್ತ್ಗೆ ತುಂಬ ಒಳ್ಳೆಯದು. ಹಾಗೂ ಇದು ಏನಂತ ಹೇಳಿದರೆ ಇದು ಚೆನ್ನಾಗಿ ಕುಕ್ ಆಗಬೇಕು. ಮತ್ತು ನೀವು ಇವಾಗ ತೊಗೊಂಡಿದ ನಂತರ, ಇದು ತೆಗೆದಿದ ನಂತರ ಚೆನ್ನಾಗಿ ತೊಳೆದುಬಿಟ್ಟು ಇದನ್ನು ನೀವು ಬೇಯಿಸ್ಬೇಕಾದ್ರೂ ಅಷ್ಟೇ ಚೆನ್ನಾಗಿ ಕುಕ್ ಮಾಡಬೇಕು. ಯಾಕೆ ಅಂದರೆ ಇದು ಕುಕ್ ಮಾಡಲಿಲ್ಲ ಅಂತ ಹೇಳಿದರೆ ಗಂಟ್ಲಲ್ಲಿ ಒಂದು 10 to 15 ಮಿನಿಟ್ಸ್ಗೆ ಸ್ವಲ್ಪ ಇಚ್ಚಿಂಗ್ ಆಗುತ್ತೆ. ಸೊ ಇದು ಹೆದ್ರುಕೊಳ್ಳೋ ಅಂಥದ್ದು ಏನೂ ಇಲ್ಲ. ಇಚ್ಚಿಂಗ್ ಯಾಕಾಗುತ್ತೆ ಅಂದರೆ ಈ ಎಲೆಯಲ್ಲಿ ಕ್ಯಾಲ್ಶಿಯಂ ಆಕ್ಸಲೇಟ್ ಕ್ರಿಸ್ಟಲ್ಸ್ ಇರುತ್ತೆ. ಸೊ ಹಾಗಾಗಿ ಅದು ಸ್ವಲ್ಪ ಇಚ್ಚಿಂಗ್ ಆಗುತ್ತೆ ಅಷ್ಟೇ. ಓಕೆ, ನಾನಿಲ್ಲಿ ಮೊದಲೇದಾಗಿ ಒಂದು ಬಾಣಲಿ ತೊಗೊಂಡಿದ್ದೀನಿ. ಅದಕ್ಕೆ 2 ಚಮಚ ಅಷ್ಟು ಕೊಬ್ಬರಿ ಎಣ್ಣೆನ ಹಾಕ್ಕೊಳ್ತಾ ಇದ್ದೀನಿ. ನಿಮ್ಗೆ ಯಾವ್ದು ಎಣ್ಣೆ ಬೇಕೋ ಆ ಎಣ್ಣೆಲಿ ಮಾಡ್ಕೊಳ್ಳಿ, ಬಟ್ ಕೊಬ್ಬರಿ ಎಣ್ಣೆಲಿ ಮಾಡಿದ್ರೆ ತುಂಬ ಟೇಸ್ಟಾಗಿರುತ್ತೆ. ಈಗ ಇಲ್ಲಿ ನಾನು 8ರಿಂದ 10 ಬ್ಯಾಡಗಿ ಮೆಣಸಿನ್ಕಾಯಿ, 2 ಸ್ಪೂನಷ್ಟು ಉದ್ದಿನಬೇಳೆ, 1 ಸ್ಪೂನಷ್ಟು ಕೊತ್ತಂಬರಿ ಬೀಜ ಹಾಗೂ ಅರ್ಧ ಚಮಚಗಿಂತ ಸ್ವಲ್ಪ ಮೆಂತ್ಯ. ಮೆಂತ್ಯ ಜಾಸ್ತಿ ಹಾಕ್ಕೊಂಬಿಡಿ, ಇಲ್ಲಾಂದರೆ ಅದು ಕಹಿ ಬರುತ್ತೆ. ಸೊ ಇದನ್ನು ನಾನು ಸ್ವಲ್ಪ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಮಸಾಲ ಚೆನ್ನಾಗಿ ಸ್ವಲ್ಪ ಬಿಸಿ ಆದಮೇಲೆ ಸ್ವಲ್ಪ ನಾನು ಕರಿಬೇವು ಹಾಕ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ನಾರ್ಮಲ್ ಅಕ್ಕಿನೇ ತೊಗೊಂಡಿದ್ದೀನಿ. ಅದನ್ನು ನಾನು ರಾತ್ರಿಯೇ ನೆನೆಸಿಟ್ಟಿದ್ದೆ. ನಾರ್ಮಲ್ ಅಕ್ಕಿ ಅಂದರೆ ನಾವು ನಾರ್ಮಲ್ ಏನು ದೋಸೆಗೆ ಎಲ್ಲ ಯೂಸ್ ಮಾಡ್ತೀವಿ, ದೋಸೆಗೆ ಇಡ್ಲಿಗೆ, ಅದೇ ಅಕ್ಕಿನ ನಾನು ರಾತ್ರಿ ನೆನೆಸಿಟ್ಟಿದ್ದೀನಿ. ಸೊ ಇದು ನೆನೆಸಿ ಇಟ್ಟಿರೋದು ನಾನು ನಿಮ್ಗೆ ತೋರಿಸ್ತಾ ಇರೋದು ವೀಡಿಯೋ. ನೆನೆಸಿ ಆಲ್ರೆಡಿ ತೊಳೆದು ಕ್ಲೀನಾಗಿ ಇಟ್ಟಿದ್ದೀನಿ. ಇದನ್ನು ನಾವು ಗಟ್ಟಿಯಾಗಿ ರುಬ್ಕೊಳ್ಬೇಕು. ಸೊ ಇದನ್ನು ನೀವು ರುಬ್ಬೋ ಕಲ್ಲಲ್ಲಾದರೂ ರುಬ್ಕೊಬೋದು, ಇಲ್ಲಾಂದರೆ ಈ ಥರ ಗ್ರೈಂಡರಲ್ಲಾದರೂ ಹಾಕ್ಬೋದು. ಮಿಕ್ಸಿಯಲ್ಲಿ ತುಂಬ ಗಟ್ಟಿಯಾಗಿ ರುಬ್ಲಿಕ್ಕಾಗಲ್ಲ. ಸೊ ಇಲ್ಲಿ ನೋಡಿ, ಫಸ್ಟಿಗೆ ನಾನು ನೆನೆಸ್ಕೊಂಡಿಟ್ಟಿರೋ ಅಕ್ಕಿನ ಹಾಕಿಬಿಟ್ಟು ಆ ಮಸಾಲಾನ ಏನೇನು ನಾನು ಹುರ್ಕೊಂಡಿದ್ದೆ ಆ ಮಸಾಲನೆಲ್ಲ ಹಾಕಿದ್ದೀನಿ. ಹಾಗೆ ಸ್ವಲ್ಪ ಕಾಯಿ, ಒಂದು ಅರ್ಧ ಎಲೆಯಷ್ಟು ಹಾಕ್ಕೊಳ್ಳಿ. ಅರ್ಧ ಚಮಚ ಅಷ್ಟು ಅರಿಶಿನ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು, ಹುಣಸೆಹಣ್ಣು. ಹುಣಸೆಹಣ್ಣು ನೀವು ಇದಕ್ಕಿಂತ ಸ್ವಲ್ಪ ಜಾಸ್ತಿ ಹಾಕಿದ್ರೂ ಪರವಾಗಿಲ್ಲ, ಒಂದು ಸಣ್ಣ ಗಾತ್ರ ಲಿಂಬೆಹಣ್ಣು ಹಾಕಿದ್ರಕ್ಕೆ ಇನ್ನೂ ಸ್ವಲ್ಪ ಜಾಸ್ತಿ ಹಾಕಿದ್ರೂ ಪರವಾಗಿಲ್ಲ. ಬೆಲ್ಲ ಹಾಕ್ಕೊಳ್ಳಿ. ತುಂಬ ಸ್ವೀಟ್ ಏನು ಬೇಡ, ಇದು ಸ್ವಲ್ಪ ಮೀಡಿಯಮ್ ಸ್ವೀಟ್ ಇದ್ದರೆ ಸಾಕು. ಅಂದರೆ ಇದು ತುಂಬ ಸ್ವೀಟಾಗೂ ಇರಲ್ಲ. ಮೆಷರ್ಮೆಂಟ್ ಹೇಳೋದಂದರೆ ನಾನು ಒಂದು ದೊಡ್ಡ ಪಾವು ಅಂದರೆ ಒಂದು 250 ml glass ಬರುತ್ತಲ್ಲ, ಸೊ ಆ ಗ್ಲಾಸಲ್ಲಿ ಅಕ್ಕಿ ನೆನೆಸಿಟ್ಟಿತ್ತು. ಅದಕ್ಕೆ ನಾನು ಒಂದು 7ರಿಂದ 8 ಬ್ಯಾಡಗಿ ಮೆಣಸಿನ್ಕಾಯಿ ತೊಗೊಂಡಿರೋದು. ಬೆಲ್ಲನೂ ಅಷ್ಟೇ, ನೀವು ಬೆಲ್ಲ ಹಾಕಬೇಕಾದ್ರೆ ಒಂದು ಫುಲ್ ಬೆಲ್ಲ ಬರುತ್ತಲ್ಲ, ಅದ್ರಲ್ಲಿ ಅರ್ಧ ಬೆಲ್ಲ ಹಾಕಿದ್ರೂ ಸಾಕು. ತುಂಬ ಸ್ವೀಟ್ ಏನು ಬೇಡ, ಇದು ಏನು ಸ್ವೀಟ್ ಡಿಶ್ ಅಲ್ಲ ಅಲ್ವಾ. ಸೊ ನೋಡಿ, ಇವಾಗ ಆಲ್ಮೋಸ್ಟ್ ಚೆನ್ನಾಗಿ ರುಬ್ಬಿದೆ.
ಓಕೆ, ಇವಾಗ ಇದರಿಂದ ನಾನು ಮಸಾಲ ತೆಗೆದ್ಬಿಟ್ಟು ಪಕ್ಕಕ್ಕೆ ಇಟ್ಕೊಳ್ತೀನಿ. ಇಲ್ಲಿ ನೋಡಿ, ಎಲೆನ ನಾನು ಚೆನ್ನಾಗಿ ತೊಳೆದಿಟ್ಟಿದ್ನಲ್ಲ, ಸೊ ಅದು ಹಿಂದೆದು ದಂಟೆಲ್ಲ ಸ್ವಲ್ಪ ತೆಗೆದುಬಿಟ್ಟು ಕ್ಲೀನ್ ಇಟ್ಟರೆ, ಅಂದರೆ ನಮಗೆ ಫೋಲ್ಡ್ ಮಾಡಬೇಕಾದ್ರೆ ಸ್ವಲ್ಪ ಉಪದ್ರ ಆಗುತ್ತೆ. ಅದಕ್ಕೋಸ್ಕರ ನಾವು ಮೊದಲೇ ಅದನ್ನು ಸ್ವಲ್ಪ ಚೆನ್ನಾಗಿ ತೊಳೆದಿಟ್ಕೊಬೇಕು. ಎಲೆ ಎಲ್ಲ ಸ್ವಲ್ಪ ಕಟ್ಟಾಗಿತ್ತು, ಬಟ್ ಹೇಗೋ ಮ್ಯಾನೇಜ್ ಮಾಡಿಕೊಂಡು ಹಾಕ್ತಾಯಿದ್ದೀನಿ ನೋಡಿ. ಮಸಾಲಾನ ಫಸ್ಟ್ ಈ ಥರ ಹಾಕ್ಬಿಟ್ಟು ಫುಲ್ ಸ್ಪ್ರೆಡ್ ಮಾಡ್ಕೊಬೇಕು. ಎಲ್ಲ ಎಲೆಗೂ ಈ ಥರ ಸ್ಪ್ರೆಡ್ ಮಾಡಬೇಕು. ಸ್ವಲ್ಪ ತೆಳುವಾಗಿ ಹಾಕ್ಕೊಂಡು ಸ್ಪ್ರೆಡ್ ಮಾಡ್ಕೊಳ್ಳಿ. ಅದು ಕಟ್ಟಾದರೆ ಪರವಾಗಿಲ್ಲ, ಅದು ಸ್ವಲ್ಪ ಮ್ಯಾನೇಜ್ ಆಗುತ್ತೆ ಅದು ಫೋಲ್ಡ್ ಆಗಬೇಕಾದ್ರೆ. ಸೊ ಈ ಎಲೆ ಮೇಲೆ ಮತ್ತೊಂದು ಎಲೆ ಇಡೋದು ಇವಾಗ. ಸೊ ಆ ಥರ ನಾನು 3 ಎಲೆ ಈ ಥರನೇ ಮಸಾಲ ಹಾಕಿಬಿಟ್ಟು ಎಲೆ ಮೇಲೆ ಎಲೆ 3 ಎಲೆ ಇಟ್ಬಿಟ್ಟು ನಂತರ ಇದನ್ನು ಫೋಲ್ಡ್ ಮಾಡ್ಕೊಂಡಿದ್ದೀನಿ. ಈ ಎಲೆಯಿಂದ ನೀವು ಈ ಥರ ಏನಾದರೂ ಪದಾರ್ಥ ವರ್ಷಕ್ಕೊಮ್ಮೆ ಆದರೂ ಮಾಡಬೇಕು. ನಮ್ಮೂರ ಕಡೆ ಅಂದರೆ ಎಸ್ಪೆಷಲಿ ಮಂಗಳೂರು ಕಡೆ ಅಂತೂ ಮಳೆಗಾಲ ಟೈಮಲ್ಲಿ ಈ ಪದಾರ್ಥ ತುಂಬ ಮಾಡ್ತಾರೆ. ಅಂದರೆ ಈ ಎಲೆಗಳೆಲ್ಲ ಆವಾಗ ತುಂಬ ಸಿಗುತ್ತಲ್ಲ ಮಳೆ ಟೈಮಲ್ಲಿ, ಹಾಗಾಗಿ ಈ ಎಲೆಯಿಂದ ತುಂಬ ಹಲವಾರು ಡಿಶಸ್ ಎಲ್ಲ ಮಾಡ್ತಾರೆ. ಈ ಎಲೆಯಿಂದ ಹಲವಾರು ಥರ ಬೇರೆ ಥರನೂ ತುಂಬ ಪದಾರ್ಥ ಮಾಡ್ಬೋದು. ಅದರಲ್ಲಿ ಇದು ಒಂದು ಪದಾರ್ಥ ಅಂತ ಹೇಳ್ಬೋದು. ಈಗ ನಾವು ಸಂಕ್ರಾಂತಿಗೆ ಹೇಗೆ ಎಳ್ಳು ಬೆಲ್ಲ ತಿಂತೀವೋ ಅದೇ ಥರ ಇದು ಅಮಾವಾಸ್ಯೆಗೆ ಮುಂಚೆ, ಭೀಮನ ಅಮಾವಾಸ್ಯೆಗೆ ಮುಂಚೆ ಇದನ್ನು ತಿನ್ನಬೇಕು ಅಂತ ಹೇಳ್ತಾರೆ, ಅದೊಂದು ವಾಡಿಕೆ. ಬಟ್ ಅದರಿಂದ ಏನು ಉಪಯೋಗ ಅಂತ, ಉಪಯೋಗ ನೋಡಲಿಕ್ಕಿಂತನೂ ಒಂದು ಏನೋ ಒಂದು ಹೊಸ ಡಿಶ್ ಒಂದು ವರ್ಷಕ್ಕೊಂದ್ಸತಿ ತಿನ್ಬೋದಲ್ವ ಅಂತ. ಸೊ ನಾನಿಲ್ಲಿ ಇಡ್ಲಿ ಪಾತ್ರೆ ಆಲ್ರೆಡಿ ಬಿಸಿ ಮಾಡಲಿಕ್ಕೆ ಇಟ್ಟಿದ್ದೆ ನೋಡಿ. ಈ ಥರ ಮಸಾಲಾನ ಎಲ್ಲ ಫುಲ್ ಸ್ಪ್ರೆಡ್ ಮಾಡಿಬಿಟ್ಟು, ಫೋಲ್ಡ್ ಮಾಡಬೇಕಾದ್ರೂ ಅದಕ್ಕೆಲ್ಲ ಸ್ಪ್ರೆಡ್ ಮಾಡಿಬಿಟ್ಟು ಚೆನ್ನಾಗಿ ಬೇಯೋಕ್ಕಿಡಬೇಕು. ಲೈಕ್ 40 to 1 hour ನೀವು ಬೇಯಲಿಕ್ಕಿಟ್ರೂ ತೊಂದರೆ ಇಲ್ಲ, ಯಾಕೆ ಅಂದರೆ ಅದು ಎಷ್ಟು ಬೇಯುತ್ತೆ ಅಷ್ಟು ಒಳ್ಳೆಯದು. ಇದನ್ನು ಇವಾಗ ನಾನು ಬೇಯಲಿಕ್ಕೆ ಇಟ್ಟಿದ್ದೀನಿ. ಇದು ಆಲ್ಮೋಸ್ಟ್ ಬೆಂದಾಗಿದೆ ನೋಡಿ. ನೀವು ಇದನ್ನು ಹೀಗೆ ಕೂಡ ತಿನ್ಬೋದು. ಲೈಕ್ ನಿಮಗೆ ಸ್ವಲ್ಪ ಏನು ಹೇಳ್ತಾರೆ, ಸ್ವಲ್ಪ ಕ್ರಿಸ್ಪಿಯಾಗಿ ತಿನ್ನಬೇಕು ಅನ್ನೋದಾದರೆ ನೀವು ಇದನ್ನು ತವಾ ಫ್ರೈ ಕೂಡ ಮಾಡ್ಕೊಬೋದು. ಸೊ ನಾನು ಇದನ್ನು ತವಾ ಫ್ರೈಯೇ ಯೂಸ್ ಮಾಡ್ತಾಯಿದ್ದೀನಿ. ಮತ್ತು ನೀವು ಬ್ರೇಕ್ಫಾಸ್ಟ್ಗೆ ಮತ್ತು ಟೀ ಟೈಮ್ಗೆ ಕೂಡ ಇದನ್ನು ತಿನ್ಬೋದು. ಸೊ ಈ ರೆಸಿಪಿ, ಇವತ್ತಿನ ರೆಸಿಪಿ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಫ್ರೈ ಮಾಡಬೇಕಾದ್ರೂ ಅಷ್ಟೇ ಕೊಬ್ಬರಿ ಎಣ್ಣೆನೇ ಯೂಸ್ ಮಾಡಿ. ಕೊಬ್ಬರಿ ಎಣ್ಣೆ ನಮಗೆ ದೇಹಕ್ಕೂ ತುಂಬ ಒಳ್ಳೆಯದು. ಹಾಗೆ ನೀವೇನಾದರೂ ಅದರಿಂದ ಪದಾರ್ಥ ಆಗಲಿ ಏನಾದರೂ ಮಾಡಿದ್ರೆ ಅದು ಆರೋಗ್ಯಕ್ಕೂ ತುಂಬ ಒಳ್ಳೆಯದಾಗಿರುತ್ತೆ. ಸೊ ಇದನ್ನು ನೋಡಿ, ಸ್ವಲ್ಪ ಬಿಸಿ ಇದೆ, ಆರ್ಲಿಕ್ಕೆ ಬಿಡಿ. ಲೈಕ್ ಸ್ವಲ್ಪ ಫುಲ್ ಕೂಲ್ ಆದಮೇಲೆ ಆಮೇಲೆ ನೀವು ಕಟ್ ಮಾಡ್ಕೊಳ್ಳಿ. ನಮಗೆ ಬೆಳಗ್ಗೆ ಟೈಮ್ ಸ್ವಲ್ಪ ಅರ್ಜೆಂಟ್ ಇತ್ತು ಅಂತ ಹೇಳಿಬಿಟ್ಟು ನಾವು ಸ್ವಲ್ಪ ಬೇಗನೆ ತೆಗೆದ್ವಿ. ಈ ಥರ ರೌಂಡ್ ರೌಂಡಾಗಿ ಕಟ್ ಮಾಡ್ಕೊಳ್ಳಿ.